ಚೆನ್ನೈನಲ್ಲಿ ರಶ್ಮಿಕಾ ಮಂದಣ್ಣ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನನ್ನ ಲೈಫ್ ಪುಷ್ಪ ಮೊದಲು, ಪುಷ್ಪ ನಂತರ ಅನ್ನುವಂತಾಗಿದೆ ಅಂತೆ. ಇನ್ನು ನನ್ನ ಸಿನಿ ಜರ್ನಿಯು ಅತಿ ಹೆಚ್ಚು ಟೈಮ್ ಅನ್ನ ಪುಷ್ಪಗೆ ಮುಡಿಪಿಟ್ಟಿದ್ದೇನೆ. ಇನ್ನು ಪುಷ್ಪ ತ್ರೀ ಫೋರ್ ಫೈವ್ ಬಂದ್ರೂ ಕೂಡ ಅಚ್ಚರಿ ಇಲ್ಲ ಅಂತ ಹೇಳಿದ್ದಾರೆ ರಶ್ಮಿಕಾ ಮಂದಣ್ಣ. ದಳಪತಿ ವಿಜಯ್ ಸ್ಟೈಲ್ ನಲ್ಲಿ ಮಾತು ಶುರು ಮಾಡಿದ್ದಾರೆ ರಶ್ಮಿಕಾ. ಚೆನ್ನೈನಲ್ಲಿ ನಡೆದಂತಹ ಪುಷ್ಪ ಟು ವೈಲ್ಡ್ ಫೈರ್ ಈವೆಂಟ್ ನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ತೆಲುಗಿನಲ್ಲಿ ಮಾತಾಡ್ಲಾ ಅಥವಾ ತಮಿಳಿನಲ್ಲಿ ಮಾತಾಡ್ಲಾ ಅಂತ ಹೇಳಿದ್ದಾರೆ ಕನ್ನಡತಿ. ತಮಿಳಿನಲ್ಲೇ ಮಾತು ಶುರು ಮಾಡಿದ್ದಾರೆ ನ್ಯಾಷನಲ್ ಕ್ರಶ್ ರಶ್ಮಿಕಾ. ಇನ್ನು ಶ್ರೀಲೀಲಾ ಸಾಂಗ್ ಹಾಗೂ ಲೀಲಾ ಪರ್ಫಾರ್ಮೆನ್ಸ್ ಬಗ್ಗೆ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಗೀತಾ ಗೋವಿಂದಂ ಸ್ಪೆಷಲ್ ಸಿನಿಮಾ ಅಂತ ರಶ್ಮಿಕಾ ಹೇಳಿದ್ದಾರೆ ಕಾರ್ಯಕ್ರಮದಲ್ಲಿ. ಜೊತೆಯಲ್ಲಿ Pushpa one and only film ಅಂತ ರಶ್ಮಿಕಾ ಮಂದಣ್ಣ ಹೇಳಿಕೆಯೊಂದನ್ನ ಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ Allu Arjun the one and only ಅಂತ ಕೂರ್ಗ್ ಬ್ಯೂಟಿ ಹೇಳಿದ್ದಾರೆ. ನನಗೆ ಚಾಕ್ಲೇಟ್ ಅಂಡ್ ರಗಡ್ ಎರಡೂ ಕ್ಯಾರೆಕ್ಟರ್ ಇರುವಂತಹ ಹುಡುಗ ಬೇಕು ಅಂತ ಹೇಳಿದ್ದಾರೆ. ಬಡವ, ಶ್ರೀಮಂತ, ಸುಂದರ, ಕುರೂಪಿ ಈ ತರ ಹುಡುಗ ಅಂತೇನಿಲ್ಲ, ಮನಸ್ಸು ಮುಖ್ಯ ಅಂತೆ ರಶ್ಮಿಕಾ ಮಂದಣ್ಣಗೆ. ಗೋವಾದಲ್ಲಿ ಅಲ್ಲ, ನನಗೆ ಎಲ್ಲಿಯೂ ಕೂಡ ಮನೆ ಇಲ್ಲ ಸರ್ ಅಂತ ಹೇಳಿದ್ದಾರೆ ಈವೆಂಟ್ನಲ್ಲಿ. ಮದುವೆಯ ಬಳಿಕ ಅತ್ತೆ ಮನೆಯಲ್ಲಿ ಮೂರು ದಿನ, ತವರು ಮನೆಯಲ್ಲಿ ನಾಲ್ಕು ದಿನ ಅಂತ ಹೇಳಿದ್ದಾರೆ. ಇನ್ನು ನಾನು ಮದುವೆ ಆಗುವಂತ ಹುಡುಗ ಎಲ್ಲರಿಗೂ ಗೊತ್ತು ಅನ್ನುವಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಕಾರ್ಯಕ್ರಮದಲ್ಲಿ. ಹುಡುಗ ಚಿತ್ರರಂಗದವರ ಅಥವಾ ಸಿನಿಮೇತರ ಎನ್ನುವಂತಹ ಪ್ರಶ್ನೆಗೆ ಉತ್ತರವನ್ನ ಕೊಟ್ಟಿದ್ದಾರೆ. ಒಂದು ರೀತಿಯಾಗಿ ಪರೋಕ್ಷವಾಗಿ ಭಾವಿ ಪತಿ ವಿಜಯ್ ದೇವರಕೊಂಡ ಬಗ್ಗೆ ರಶ್ಮಿಕಾ ಹಿಂಟ್ ಅನ್ನ ಕೊಟ್ಟಿದ್ದಾರೆ. ಸೀಕ್ರೆಟ್ ಆಗಿ ಡೇಟ್ ಮಾಡ್ತಿರುವಂತಹ ರಶ್ಮಿಕಾ ಮತ್ತು ವಿಜಯ್ ದೇವರಕೊಂಡ ಗೀತಾ ಗೋವಿಂದಂ, ಡಿಯರ್ ಕಾಮ್ರೇಡ್ ಸಿನಿಮಾಗಳಲ್ಲಿ ಒಟ್ಟಿಗೆ ನಟಿಸಿದ್ದಾರೆ ವಿಜಯ್ ಮತ್ತು ರಶ್ಮಿಕಾ. ಚೆನ್ನೈನಲ್ಲಿ ನಡೆದ ಪುಷ್ಪ ಟು ಕಾರ್ಯಕ್ರಮದಲ್ಲಿ ನಟಿ ರಶ್ಮಿಕಾ ಹಲವು ಅಚ್ಚರಿಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ರಶ್ಮಿಕಾ ಲೈಫ್ ಈಗ ಪುಷ್ಪ ಒನ್ ಮೊದಲು, ಪುಷ್ಪ ನಂತರ ಅನ್ನುವಂತ ಆಗ್ತಿದೆಯಂತೆ. ಇನ್ನು ಸಿನಿಮಾ ಜರ್ನಿಯಲ್ಲಿ ಅತಿ ಹೆಚ್ಚು ಟೈಮ್ ಅನ್ನ ಪುಷ್ಪಗೆ ಮುಡುಪಿಟ್ಟಿದ್ದಾರಂತೆ. ಅದರ ಜೊತೆಯಲ್ಲಿ ಪುಷ್ಪ ಟೂ ಈಗ ರಿಲೀಸ್ ಆಗ್ತಾ ಇದ್ರೆ ಪುಷ್ಪ ತ್ರೀ ಫೋರ್ ಫೈವ್ ಬಂದ್ರೂ ಕೂಡ ಅಚ್ಚರಿ ಇಲ್ಲ ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ ರಶ್ಮಿಕಾ. ಒಂದು ರೀತಿಯಾಗಿ ದಳಪತಿ ವಿಜಯ್ ಸ್ಟೈಲ್ ನಲ್ಲಿ ಮಾತನ್ನ ಶುರು ಮಾಡಿದ್ದಾರೆ ನೋಡಿ. ಇನ್ನು ರಶ್ಮಿಕಾ ಮಂದಣ್ಣ ಕನ್ನಡತಿ, ಆದ್ರೆ ಕಾರ್ಯಕ್ರಮದಲ್ಲಿ ಮಾತು ಶುರು ಮಾಡುವಂತಹ ಹೊತ್ತಿನಲ್ಲಿ ಚೆನ್ನೈನಲ್ಲಿ ತೆಲುಗಿನಲ್ಲಿ ಶುರು ಮಾಡ್ಲಾ ಅಥವಾ ತಮಿಳಿನಲ್ಲಿ ಮಾತಾಡ್ಲಾ ಅನ್ನುವಂಥ ಮಾತನ್ನ ಹೇಳಿ ತಮಿಳಿನಲ್ಲೇ ಶುರು ಮಾಡಿದ್ದಾರೆ. ಅದರ ಜೊತೆಯಲ್ಲಿ Pushpa one and only film ಅಂತೆ ಅನ್ನುವ ಚಿತ್ರದ ಹೀರೋ ಆಗಿರುವಂತಹ Allu Arjun the one and only ಅಂತ ಕೂರ್ಗ್ ಬ್ಯೂಟಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದರ ಜೊತೆಯಲ್ಲಿ ವೈಯಕ್ತಿಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ನನಗೆ ಚಾಕ್ಲೇಟ್ ಅಂಡ್ ರಗಡ್ ಇವೆರಡೂ ಇರುವಂತಹ ಕ್ಯಾರೆಕ್ಟರ್ ಇರುವಂತಹ ಹುಡುಗ ಬೇಕು ಅಂತ ಹೇಳಿದ್ದಾರೆ. ಅದರಲ್ಲಿ ಬಡವ, ಶ್ರೀಮಂತ, ಸುಂದರ, ಕುರೂಪ ಇದ್ಯಾವುದು ಕೂಡ ಈ ಅಂತ ಹುಡುಗ ಮುಖ್ಯ ಅಲ್ಲ ಅಂತೆ. ರಶ್ಮಿಕಾ ಮಂದಣ್ಣಗೆ ಮುಖ್ಯವಾಗಿರೋದು ಮನಸ್ಸಂತೆ, ಒಳ್ಳೆಯ ಮನಸ್ಸಿನ ಹುಡುಗ ಬೇಕು ಅಂತ ಕಾರ್ಯಕ್ರಮದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದಾದ ಮೇಲೆ ಮದುವೆ ಆದ ಮೇಲೆ ಅತ್ತೆ ಮನೆಯಲ್ಲಿ ಮೂರು ದಿನ, ತವರು ಮನೆಯಲ್ಲಿ ನಾಲ್ಕು ದಿನ ಅಂತ ಕಾರ್ಯಕ್ರಮದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಇದರ ಜೊತೆಯಲ್ಲಿ ಸೀಕ್ರೆಟ್ ಆಗಿ ಡೇಟ್ ಮಾಡ್ತಿರುವಂತಹ ರಶ್ಮಿಕಾ ಮತ್ತು ವಿಜಯ ದೇವರಕೊಂಡ ಕುರಿತಂತೆಯೂ ಕೂಡ ಸಾಕಷ್ಟು ಹಿಂಟ್ ಅನ್ನ ಕೊಟ್ಟಿದ್ದಾರೆ.